ರಾಮದುರ್ಗ ತಾಲೂಕು ಸ್ಪೋರ್ಟ್ಸ್ ಫೌಂಡೇಶನ್ ಹಾಗೂ ರಾಯಲ್ ಜಿಮ್ ವತಿಯಿಂದ ಎರಡನೇ Mr Royal Classic ದೇಹದಾರ್ಢ್ಯ ಸ್ಪರ್ಧೆ ಜನವರಿ ಇಪ್ಪತ್ತಾರರಂದು ಜರುಗಲಿದ್ದು ಈ ಹಿನ್ನೆಲೆಯಲ್ಲಿ ಇಂದು ಟ್ರೋಫಿ ಅನಾವರಣ ಕಾರ್ಯಕ್ರಮ ಜರುಗಿತು ಈ ಕಾರ್ಯಕ್ರಮವನ್ನು ರಾಮದುರ್ಗ ಸ್ಪೋರ್ಟ್ಸ್ ಫೌಂಡೇಶನ್ ಅಧ್ಯಕ್ಷರಾದ ಮುನ್ನಾ ಖತೀಬ್ ಉಪಾಧ್ಯಕ್ಷ ರಾಕೇಶ್ ಪತ್ತೇಪೂರ್ ಜಂಟಿ ಕಾರ್ಯದರ್ಶಿ ಚಂದ್ರು ಮಾಳದ್ಕರ್ ಜಿಮ್ ತರಬೇತುದಾರರಾದ ರಹೂಫ್ ಅಲಿ ಹಾಗೂ ಮೆಹಬೂಬ್ ಅವರು ನೆರವೇರಿಸಿದರು ರಾಮದುರ್ಗ ಪಟ್ಟಣದ ರಾಯಲ್ ಜಿಮ್ನಲ್ಲಿ ಸಾಂಕೇತಿಕವಾಗಿ ಟ್ರೋಫಿ ಅನಾವರಣ ಕಾರ್ಯಕ್ರಮ ನಡೆಸಿದರು ಇನ್ನು ಈ ಕಾರ್ಯಕ್ರಮ ಉದ್ದೇಶಿಸಿ ಉಪನ್ಯಾಸಕರಾದಂತಹ ಪಿ ಕೆ ರಾಠೋಡ್ ಮಾತನಾಡಿ ಈ ದೇಹದಾರ್ಢ್ಯ ಸ್ಪರ್ಧೆ ರಾಮದುರ್ಗ ತಾಲೂಕಿನಲ್ಲಿ ಸತತವಾಗಿ ಎರಡನೇ ಬಾರಿಗೆ ನಡೆಯುತ್ತದೆ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶಾಸಕರಾದ ಅಶೋಕ್ ಪಟ್ಟಣ್ ಅವರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು
ಜನವರಿ ಇಪ್ಪತ್ತಾರು ಎರ ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರರಂದು ಶ್ರೀ ರಾಯಲ್ ಫಿಟ್ನೆಸ್ ಜಿಮ್ ಹಾಗೂ ರಾಮದುರ್ಗ ತಾಲೂಕಾ ಸ್ಪೋರ್ಟ್ಸ್ ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ಮುನ್ನಾ ಖತೀಬ್ ಅವರ ನೇತೃತ್ವದಲ್ಲಿ ಎರಡನೆಯ ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರಾಗಿರ್ತಕ್ಕಂಥ ಅಶೋಕಣ್ಣ ಪಟ್ಟಣವರು ಹಾಗೂ ರಾಮದುರ್ಗ ತಾಲೂಕಿನ ಡಿ ವೈ ಎಸ್ ಪಿ ಆಗಿರ್ತಕ್ಕಂಥ ಚಿದಂಬರ್ ಸರ್ ಅವರು ಹಾಗೂ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ನಮ್ಮ ರಾಮದುರ್ಗ ತಾಲೂಕಿನ ಆ, ತಾಲೂಕಾ ಸ್ಪೋರ್ಟ್ಸ್ ಫೌಂಡೇಶನ್ದ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಮುನ್ನಾ ಖತೀಬ್ ಅವರು ವಹಿಸಿಕೊಂಡಿದ್ದಾರೆ ಆ ಕಾರ್ಯಕ್ರಮದಲ್ಲಿ ರಾಕೇಶ್ ಅಣ್ಣ ಪತ್ತೇಪುರವರು ಬಾಳಕರ್ ಅಣ್ಣವರು ಹಾಗೂ ಇನ್ನೂ ಬಹಳಷ್ಟು ಜನ ಅಧಿಕಾರಿಗಳು ದಾನಿಗಳು ಕಾಂಟ್ರಾಕ್ಟರ್ಗಳು ಭಾಗಿಯಾಗಿ ಭಾಗಿಯಾಗಲಿದ್ದಾರೆ ಈ ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂತಹ ಈ ಜಿಮ್ಮಿನ ಮಾಲೀಕರಾಗಿರ್ತಕ್ಕಂಥ ನಮ್ಮ ರೌಫ್ ಅಲಿ ಸರ್ ಹಾಗೂ ಜಿಮ್ ಟ್ರೈನರ್ ಆಗಿರ್ತಕ್ಕಂಥ ಆ, ಮಹಬೂಬ್ ಸರ್ ಮದರ್ಕಂಡಿ ಅವರಿಗೆ ನಾವು ರಾಮದುರ್ಗ ತಾಲೂಕಿನ ಎಲ್ಲ ಈ ಜಿಮ್ ಅಭಿಮಾನಿಗಳ ಪರವಾಗಿ ನಾವು ತುಂಬ ಹೃದಯದ ಧನ್ಯವಾದಗಳನ್ನು
ನಿಖಿಲ್ ಪತ್ತರ್ ಕೆಎಂಎಂ ನ್ಯೂಸ್ ರಾಮದುರ್ಗ.